ನಮಸ್ಕಾರ. ಇದು ಯದ್ಭಾವಂ ತದ್ಭವತಿ ಅಂತ ನೀವೆಲ್ಲ ಕೇಳಿರಬೇಕು. ಅಂದರೆ ನಿಮ್ಮ ಭಾವನೆಗಳು ಹೆಂಗಿರುತ್ತೋ ಹಾಗೆ ಅದು ನಿಮಗೆ ಕಾಣುತ್ತೆ ಅಂತ ಹೇಳ್ತಾರೆ. ಇಲ್ಲಿ ಎಲ್ಲೂ ದೇವ್ರು ಕಣ್ಣು ಬಿಡಲ್ಲ. ಅಂದರೆ ನಿಮ್ಮ ಭಾವನೆ, ನಿಮ್ಮ ಒಳಗಿನ ಭಾವನೆಯಲ್ಲಿ ಆ ಥರ ಕಣ್ಣು ಬಿಡ್ತಾಳೆ ದೇವಿ ಅಂತ ಹೇಳಿದ್ರೆ ನಿಮ್ಗೆ ಕಣ್ಣು ಬಿಟ್ಟಂಗೆ ಕಾಣುತ್ತೆ ಅದು. ಇದು ನೋಡಿ, ಈಗ ದೇವಿಯ ಒಂದು ಇದು ಕಾಣಿಸ್ತಾ ಇದೆ ನಿಮಗೆ. ಹಂಗೆ ಕೆಳಗಡೆ ಬರ್ತೀನಿ.
ಶ್ರೀ ಲಕ್ಷ್ಮೀಕಾಂತ ಸ್ವಾಮಿ ಈಗ ನೀವು ನೋಡ್ತಾ ಇದ್ದೀರಾ. ಇದು ಮುಖ್ಯ ಗರ್ಭಗುಡಿ. ಈ ದೇವಸ್ಥಾನದ ಮುಖ್ಯ ಗರ್ಭಗುಡಿಯನ್ನು ಈಗ ನೀವು ನೋಡ್ತಾ ಇದ್ದೀರಾ. ಗರ್ಭಗುಡಿಯಲ್ಲಿ ಗರುಡ ಪೀಠದ ಮೇಲೆ ಸಮಭಂಗಿಯಲ್ಲಿ ನಿಂತಿರುವಂತಹ ಶ್ರೀ ಲಕ್ಷ್ಮೀಕಾಂತ ಸ್ವಾಮಿ ಸುಮಾರು 5 ಅಡಿ ಎತ್ತರ ಇರುವಂಥದ್ದು. ನಮಗೆ ಬಲಭಾಗಕ್ಕೆ ಕಾಣುವಂಥದ್ದು ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿಯ ಗರ್ಭಗುಡಿ. ಎಡಭಾಗದ ಗರ್ಭಗುಡಿಯಲ್ಲಿ ಇರುವಂತಹ ಶ್ರೀ ವೇಣುಗೋಪಾಲ ಸ್ವಾಮಿಯನ್ನು ಈಗ ನಾವು ದರ್ಶನ ಮಾಡ್ತಾ ಇದ್ದೀವಿ ಸ್ನೇಹಿತರೆ. ವೇಣುಗೋಪಾಲ ಕೂಡ ಗರುಡ ಪೀಠದ ಮೇಲೆ ತ್ರಿಭಂಗಿಯಲ್ಲಿ ನಿಂತಿರುವಂಥದ್ದು, ಕೊಳಲನ್ನು ನುಡಿಸುತ್ತಾ ನಿಂತಿರುವ ವೇಣುಗೋಪಾಲನ ಅದ್ಭುತವಾದ ಒಂದು ಮೂರ್ತಿ ಇದು. ನಮಸ್ಕಾರ ಎಲ್ಲರಿಗೂ, Just Kannadiga ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ನನ್ನ ಚಾನಲ್ನಲ್ಲಿ ನಾನು ಪ್ರಸಾರ ಮಾಡ್ತಾ ಇರುವಂತಹ ನೂರಾರು ಪ್ರಾಚೀನ ಕಾಲದ ದೇವಸ್ಥಾನಗಳ ವಿಡಿಯೋಗಳನ್ನು ನೋಡಿ ಮೆಚ್ಕೊಂಡಿದ್ದೀರಾ, ಲೈಕ್ ಮಾಡ್ತಾ ಇದ್ದೀರಾ, ಕಮೆಂಟ್ ಮಾಡ್ತಾ ಇದ್ದೀರಾ. ತುಂಬ ತುಂಬ ಧನ್ಯವಾದಗಳು ನಿಮಗೆ. ಈ ಒಂದು ವಿಡಿಯೋದಲ್ಲಿ ತುಂಬ ವಿಶೇಷವಾಗಿರುವಂಥ ಒಂದು ದೇವಸ್ಥಾನವನ್ನು ನಿಮಗೆ ಪರಿಚಯ ಮಾಡಿಕೊಡ್ತೀನಿ. ಇದು ಎಲ್ಲಿದೆಯಪ್ಪ ಅಂತ ಹೇಳಿದ್ರೆ ಮೈಸೂರು ಜಿಲ್ಲೆ ನಂಜನಗೂಡು ತಾಲೂಕಿನ ಹೆಡ್ತಲೆ ಅನ್ನುವ ಒಂದು ಊರಿನಲ್ಲಿ. ನೋಡಿ, ಈ ಊರಿನ ಹೆಸರನ್ನೇ ತುಂಬ ಜನ ಕೇಳಿರೋದಿಲ್ಲ. ನಂಜನಗೂಡಿಂದ ಕೇವಲ ಒಂದು 10 ನಿಮಿಷದ ಡ್ರೈವಿಂಗ್ ಅಥವಾ 15 ಕಿಲೋಮೀಟರ್ ದೂರದಲ್ಲಿ ಈ ಒಂದು ಊರಿದೆ, ಹೆಡ್ತಲೆ ಅಂತ. ಇದು ಹೊಯ್ಸಳ ಮೂರನೇ ಬಲ್ಲಾಳನ ಕಾಲಕ್ಕೆ ಬಹಳ ಪ್ರಸಿದ್ಧವಾದ ಊರು. ಸೊ ಇಲ್ಲಿ ಹೊಯ್ಸಳರ ಕಾಲದಲ್ಲಿ ನಿರ್ಮಾಣ ಆಗಿರುವಂತಹ 3 ದೇವಸ್ಥಾನಗಳಿದಾವೆ. ಒಂದು ಲಕ್ಷ್ಮೀಕಾಂತ ಸ್ವಾಮಿ ತ್ರಿಕೂಟ ದೇವಸ್ಥಾನ, ಮತ್ತೊಂದು ನಗರೇಶ್ವರ, ಮತ್ತೊಂದು ಈಗ ದುಸ್ಥಿತಿನಲ್ಲಿರುವಂತಹ ಚೆನ್ನಕೇಶವ ಸ್ವಾಮಿ ದೇವಸ್ಥಾನ. ಈ ವಿಡಿಯೋದಲ್ಲಿ ನಿಮಗೆ ಲಕ್ಷ್ಮೀಕಾಂತ ಸ್ವಾಮಿ ದೇವಸ್ಥಾನದ ಪರಿಚಯವನ್ನ ಮಾಡಿಕೊಡ್ತೇನೆ. ಹಾಗೆ ಇದೇ ಊರಿನಲ್ಲಿರುವಂತಹ ನಗರೇಶ್ವರ ಸ್ವಾಮಿ ದೇವಸ್ಥಾನದ ವಿಡಿಯೋ ಕೂಡ ಬರುತ್ತೆ. ಹಾಗೆ ಚೆನ್ನಕೇಶವ ಸ್ವಾಮಿ ದೇವಸ್ಥಾನದ ವಿಡಿಯೋ ಕೂಡ ಪ್ರಸಾರ ಆಗುತ್ತೆ. ಸೊ ಪ್ರಸ್ತುತ ಈ ವಿಡಿಯೋದಲ್ಲಿ ಲಕ್ಷ್ಮೀಕಾಂತ ಸ್ವಾಮಿ ದೇವಸ್ಥಾನದ ಪರಿಚಯವನ್ನ ಮಾಡಿಕೊಳ್ಳೋಣ. ಹಲವಾರು ವಿಶೇಷತೆಗಳಿಂದ ಕೂಡಿರುವಂತಹ ಒಂದು ದೇವಸ್ಥಾನ ಇದು. ಹೊಯ್ಸಳ ಮೂರನೇ ವೀರಬಲ್ಲಾಳನ ಕಾಲಕ್ಕೆ ತುಂಬಾ ಪ್ರಸಿದ್ಧಿಯಾಗಿತ್ತು ಈ ಊರು. ಹಾಗಾದ್ರೆ ಈ ದೇವಸ್ಥಾನದ ಇತಿಹಾಸ, ದೇವಸ್ಥಾನದ ವಾಸ್ತು ರಚನೆ, ಇಲ್ಲಿನ ಶಿಲ್ಪ ವೈಭವ ಇದೆಲ್ಲವನ್ನ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಅದಕ್ಕೂ ಮೊದಲು ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂತ ಹೇಳಿದ್ರೆ ದಯವಿಟ್ಟು ನನ್ನ ಚಾನಲನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಹೊಯ್ಸಳ ಮೂರನೇ ವೀರಬಲ್ಲಾಳನ ಕಾಲಕ್ಕೆ ಅಂದರೆ 14ನೇ ಶತಮಾನದ ಮಧ್ಯಭಾಗದಲ್ಲಿ ಈ ಊರು ಒಂದು ಅಗ್ರಹಾರವಾಗಿತ್ತು. ಅಂದರೆ ಹೆಡ್ತಲೆ ಒಂದು ಅಗ್ರಹಾರವಾಗಿತ್ತು. ಇಲ್ಲಿನ ಶಾಸನಗಳಲ್ಲಿ ಎಡತಲೆ ಅಂತ ಇದನ್ನ ಕರೆದಿದ್ದಾರೆ. ಸೊ ಈ ಊರಿನಲ್ಲಿ ಹೊಯ್ಸಳ ಮೂರನೇ ಬಲ್ಲಾಳನ ದಂಡನಾಯಕ ಆಗಿದ್ದಂತಹ ಭೀಮಣ್ಣ ದಂಡನಾಯಕ ಈ ಊರನ್ನು ಅಗ್ರಹಾರವನ್ನಾಗಿ ಮಾಡಿ ಈ ಊರಿನ ಮಧ್ಯಭಾಗದಲ್ಲಿ ವೈಷ್ಣವ ದೇವಸ್ಥಾನ, ಈಶಾನ್ಯ ಭಾಗಕ್ಕೆ ಒಂದು ಶೈವ ದೇವಸ್ಥಾನವನ್ನು ನಿರ್ಮಾಣ ಮಾಡ್ತಾನೆ. ಸೊ ಅದರ ಪ್ರಕಾರ ನಾವೀಗ ನೋಡ್ತಾ ಇರುವಂಥದ್ದು ಶ್ರೀ ಲಕ್ಷ್ಮೀಕಾಂತ ವೇಣುಗೋಪಾಲ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿಯ ತ್ರಿಕೂಟ ದೇವಸ್ಥಾನ. ಈಶಾನ್ಯ ದಿಕ್ಕಿನಲ್ಲಿ ಇದಷ್ಟೇ ಸುಂದರವಾಗಿರುವಂತಹ ನಗರೇಶ್ವರ ಸ್ವಾಮಿ ದೇವಸ್ಥಾನ ಇದೆ. ಸೊ ನಮಗೆ ಈ ಒಂದು ಊರು ಅಗ್ರಹಾರವಾಗಿತ್ತು. ಸೊ ಈ ಊರಿನಲ್ಲಿ ಎರಡು ದೇವಸ್ಥಾನಗಳು ಮತ್ತು ಈಗ ದುಸ್ಥಿತಿನಲ್ಲಿರುವಂಥ ಒಂದು ಚೆನ್ನಕೇಶವ ದೇವಸ್ಥಾನ, ಒಟ್ಟು ಮೂರು ದೇವಸ್ಥಾನಗಳು ಉಳ್ಕೊಂಡಿದ್ದಾವೆ. ವಿಶೇಷತೆ ಏನಪ್ಪ ಅಂದರೆ, ನಾವು ಬೇಲೂರು, ಹಳೇಬೀಡು, ಸೋಮನಾಥಪುರ ದೇವಸ್ಥಾನಗಳನ್ನು ನೋಡ್ತೇವೆ. ಅದೆಲ್ಲ ದೇವಸ್ಥಾನಗಳು ಬಳಪದ ಕಲ್ಲಿನಲ್ಲಿ ನಿರ್ಮಾಣ ಆಗಿರುವಂಥದ್ದು. ಅಂದರೆ ಬಳಪದ ಕಲ್ಲು ಗಣಿಯಿಂದ ತೆಗೆದ ಮೇಲೆ ಮೆತ್ತಗಿರುತ್ತೆ, ದೇವಸ್ಥಾನ ನಿರ್ಮಾಣ ಮಾಡೋದಕ್ಕೆ ತುಂಬ ಸುಲಭ ಶಿಲ್ಪಿಗಳಿಗೆ ಅಂತ ಹೇಳ್ತಾರೆ. ಆದರೆ ಇಲ್ಲಿರುವಂಥ ಮೂರೂ ದೇವಸ್ಥಾನಗಳು ಗಟ್ಟಿಯಾದ ಕಣಶಿಲೆಯಲ್ಲಿ ನಿರ್ಮಾಣ ಆಗಿರುವಂಥದ್ದು ಸ್ನೇಹಿತರೆ. ಅಂದರೆ ಗಟ್ಟಿ, ನೀವು ಕಣಶಿಲೆ ಅಂದರೆ ಗ್ರಾನೈಟ್ ಕಲ್ಲು. ಈ ಗ್ರಾನೈಟ್ ಕಲ್ಲಿನಲ್ಲಿ ನಿರ್ಮಾಣ ಆಗಿರುವಂಥ ದೇವಸ್ಥಾನ ಇದು. ಈ ಊರಿನಲ್ಲಿರುವಂಥ ಮೂರು ದೇವಸ್ಥಾನಗಳು ಗ್ರಾನೈಟ್ ಕಲ್ಲಿನಲ್ಲಿ ನಿರ್ಮಾಣ ಆಗಿರೋದು. ಇನ್ನು ವಿಶೇಷ ಏನಪ್ಪ ಅಂದರೆ, ಗ್ರಾನೈಟ್ ಕಲ್ಲಿನಲ್ಲಿ ನಿರ್ಮಾಣ ಆಗಿದ್ರೂ ಕೂಡ ನಮಗೆ ಆ ಹೊಯ್ಸಳ ಶೈಲಿ ಅನ್ನೋದು ನಮಗಿಲ್ಲಿ ಎದ್ದು ಕಾಣುತ್ತೆ. ಇದು ದೇವಸ್ಥಾನದ ಮುಂಭಾಗ. ದೇವಸ್ಥಾನದ ಮುಂಭಾಗ 16 ಕಂಬಗಳ ಒಂದು ಚಾವಡಿ ಅಂತ ಕರಿತೀವಿ ನಾವು, 16 ಮುಖದ ಚಾವಡಿ ಅಂತ ಕರಿತೀವಿ. ಈ ಚಾವಡಿಯ ಬಗ್ಗೆ ನಾವು ನಂತರ ಮಾತಾಡೋಣ. ಈಗ ದೇವಸ್ಥಾನದ ಒಳಭಾಗಕ್ಕೆ ಹೋಗಿ ಅಲ್ಲಿನ ದೇವರ ದರ್ಶನವನ್ನು ಮಾಡಿ ಬರೋಣ. ಈ ಒಂದು 16 ಮುಖದ ಚಾವಡಿಗೆ ಬಹಳ ವಿಶೇಷವಾದ ಒಂದು ಸ್ಥಾನಮಾನ ಇದೆ ಈ ಒಂದು ದೇವಸ್ಥಾನದಲ್ಲಿ. ಅಷ್ಟೇ ವಿಶೇಷವಾದ ಒಂದು ಕತೆ ಕೂಡ ಇದೆ. ಆ ಕಥೆಯನ್ನು ನಾವು ದೇವರ ದರ್ಶನವನ್ನು ಮಾಡಿದ ನಂತರ ನೋಡೋಣ ಸ್ನೇಹಿತರೆ. ಸೊ ಈಗ ನಾವು ದೇವಸ್ಥಾನದ ಒಳಭಾಗಕ್ಕೆ ಹೋಗೋಣ. ಇದು 16 ಮುಖದ ಚಾವಡಿಯನ್ನು ದಾಟಿ ನಾವು ಈ ಭಾಗಕ್ಕೆ ಬಂದರೆ ನಮಗಿಲ್ಲಿ ಗರುಡ ಕಂಬವಿದೆ. ಈ ಗರುಡ ಕಂಬದ ಮುಖಾಂತರ ನಾವು ದೇವಸ್ಥಾನದ ಒಳಭಾಗಕ್ಕೆ ಹೋಗಬಹುದು. ಸ್ನೇಹಿತರೆ, ಈ ದೇವಸ್ಥಾನದ ಮುಂಭಾಗಕ್ಕೆ ಒಂದು ಮುಖಮಂಟಪವನ್ನು ನಾವು ನೋಡ್ತೇವೆ. ಈಗ ನೀವು ನೋಡ್ತಾ ಇರೋದು ಇಲ್ಲಿ ಎರಡು ಕಂಬಗಳ ಒಂದು ಮುಖಮಂಟಪವಿದೆ. ಈ ಮುಖಮಂಟಪವನ್ನು ದಾಟಿ ನಾವು ಒಳಗಡೆ ಹೋದಾಗ ನಮಗೆ ಇಲ್ಲಿ ಮುಖ್ಯವಾದ ಪ್ರವೇಶ ದ್ವಾರ. ಈ ಪ್ರವೇಶ ದ್ವಾರಕ್ಕೆ ಲಲಾಟ, ಇದನ್ನ ಲಲಾಟ ಅಂತ ಕರಿತೇವೆ. ಅಂದರೆ ದ್ವಾರದ ಮೇಲ್ಭಾಗದಲ್ಲಿರುವಂತಹ ಲಲಾಟ. ಆದರೆ ಇಲ್ಲಿ ಸಾಮಾನ್ಯವಾಗಿ ನಾವು ಗಜಲಕ್ಷ್ಮಿಯ ಒಂದು ಶಿಲ್ಪವನ್ನು ಕಾಣ್ತೇವೆ. ಆದರೆ ಇಲ್ಲಿ ಯಾವುದೇ ರೀತಿಯ ಒಂದು ಶಿಲ್ಪವನ್ನು ಇಲ್ಲಿ ನಾವು ಕಾಣೋದಿಲ್ಲ. ಸೊ ದೇವಸ್ಥಾನದ ಒಳಭಾಗಕ್ಕೆ ಹೋಗೋಣ. ನೋಡಿ, ನಾವು ದೇವಸ್ಥಾನದ ಒಳಭಾಗಕ್ಕೆ ಬಂದಾಗ ನಮಗೆ ಯಾವುದೇ ಹೊಯ್ಸಳ ದೇವಸ್ಥಾನಗಳಲ್ಲಿ ಕಂಡು ಬರುವಂಥ ಒಂದು ನವರಂಗ ಮಂಟಪವನ್ನು ನಾವು ಕಾಣುತ್ತೇವೆ. ನೋಡಿ, ನವರಂಗ ಮಂಟಪ ಅಂದರೆ ಇಲ್ಲಿ ನಮಗೆ 4 ಕಂಬಗಳಿರ್ತವೆ ಮತ್ತು ಈ ಒಂದು ಭಾಗ 9 ಅಂಕಣಗಳಾಗಿ ವಿಂಗಡಣೆ ಆಗಿರುತ್ತೆ. ವಿಶೇಷ ಏನಪ್ಪ ಅಂದರೆ, ಎಲ್ಲ ಹೊಯ್ಸಳ ದೇವಸ್ಥಾನಗಳಲ್ಲಿ ತುಂಬ ಆಕರ್ಷಣೀಯವಾಗಿರುವಂಥದ್ದು ನಮಗೆ ಈ ನವರಂಗ ಚಾವಣಿಯಲ್ಲಿರುವಂತಹ ವಿತಾನಗಳು, ಅಂದರೆ ಭುವನೇಶ್ವರಿಗಳು. ತುಂಬ ಸುಂದರವಾಗಿರುವಂಥ ವಿನ್ಯಾಸಗಳನ್ನು ಹೊಂದಿರುವಂಥ ಭುವನೇಶ್ವರಿಗಳು ನಮಗೆ ಹೊಯ್ಸಳ ದೇವಸ್ಥಾನಗಳಲ್ಲಿ ಕಂಡು ಬರ್ತವೆ. ನೋಡಿ, ಈಗಾಗಲೇ ನಾನು ನಿಮಗೆ ಹೇಳಿದೆ, ಇದು ಗ್ರಾನೈಟ್ ಕಲ್ಲಿನಲ್ಲಿ ನಿರ್ಮಾಣ ಆಗಿರುವಂಥ ಒಂದು ದೇವಸ್ಥಾನ. ಆದರೂ ಕೂಡ ನಮ್ಮ ಹೊಯ್ಸಳ ಶಿಲ್ಪಿಗಳು ಬಳಪದ ಕಲ್ಲಿನಲ್ಲಿ ನಿರ್ಮಾಣ ಮಾಡಿದಂತಹ ಕಂಬಗಳ ರೀತಿಯಲ್ಲೇ ಈ ಒಂದು ಗ್ರಾನೈಟ್ ಕಲ್ಲಿನ ಕಂಬವನ್ನು ಕೂಡ ಕೆತ್ತನೆ ಮಾಡಿದ್ದಾರೆ. ನೋಡಿ ಎಷ್ಟು ಚೆನ್ನಾಗಿ ಗಟ್ಟಿ ಶಿಲೆಯನ್ನ ನುಣುಪು ನುಣುಪು ಕಲ್ಲಿನ ರೀತಿ ಕೆತ್ತನೆಯನ್ನ ಮಾಡಿ ಈ ಕಂಬದ ಒಂದು ರಚನೆಯನ್ನ ಮಾಡಿದ್ದಾರೆ. ಸೊ ನಾವೀಗ ನೋಡ್ತಾ ಇರೋದು ಕೆಳಭಾಗದಲ್ಲಿ ಪೀಠ, ದಂಡ, ಪದ್ಮ ಮತ್ತೆ ಬೋದಿಗೆ. ಸೊ ಇದು ಕಂಬದ ವಿವಿಧ ಭಾಗಗಳು ಅಂತ ನಾವು ಕರಿತೇವೆ. ಸೊ ಇಷ್ಟು ಭಾಗಗಳನ್ನು ಅಸೆಂಬಲ್ ಮಾಡಿ ಒಂದು ಕಂಬವನ್ನ ಮಾಡಿರ್ತಾರೆ. ಅದರ ಮೇಲ್ಭಾಗಕ್ಕೆ ಬೋದಿಗೆ, ಅದರ ಮೇಲ್ಭಾಗದಲ್ಲಿ ತೊಲೆ. ಸೊ ಇದಿಷ್ಟು ಒಂದು ಕಂಬದ ಒಂದು ರಚನೆ. ಸೊ ಇಂಥ 4 ಕಂಬಗಳು ನಮಗೆ ಈ ಒಂದು ದೇವಸ್ಥಾನದ ನವರಂಗ ಭಾಗದಲ್ಲಿ ಕಂಡು ಬರ್ತವೆ. ಈ ದೇವಸ್ಥಾನದ ವಿಶೇಷ ಏನಪ್ಪ ಅಂದರೆ, ಈ ಮಧ್ಯದ ರಂಗಮಂಟಪ ಏನಿದೆ, ಈ ರಂಗಮಂಟಪದ ಚಾವಣಿಯಲ್ಲಿರುವಂತಹ ಭುವನೇಶ್ವರಿ, ನಾವು ಭುವನೇಶ್ವರಿಗೆ ವಿತಾನ ಅಂತ ಕೂಡ ಕರಿತೇವೆ ಶಾಸ್ತ್ರೀಯ ಶಿಲ್ಪ ಲಕ್ಷಣದ ಪ್ರಕಾರ. ಸೊ ಈ ಒಂದು ದೇವಸ್ಥಾನದ ವಿತಾನ ಅಥವಾ ಭುವನೇಶ್ವರಿ ಎಷ್ಟು ಅದ್ಭುತವಾಗಿದೆ ಅಂತ ಹೇಳಿದ್ರೆ, ಒಂದು ವೃತ್ತಾಕಾರದ ಒಂದು ರಚನೆ, ಅದರ ಮಧ್ಯದಲ್ಲಿ ಈ ಬಾಳೆ ಮೊಗ್ಗು ಮೇಲಿಂದ ಕೆಳಗಡೆ ಜೋಲಾಡ್ತಾ ಇರುವ ಹಾಗೆ ಕೆತ್ತನೆಯನ್ನ ಮಾಡಿದ್ದಾರೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೇಳಿದ್ರೆ, ಸುಮಾರು ಒಂದು 3 ಅಡಿ ಉದ್ದಕ್ಕೆ ಇರುವಂತಹ ಒಂದು ರಚನೆ ಅದು. ಆ ಬಾಳೆ ಬಡ್ಸ್ ಅಂತ ಕರಿತೀವಲ್ಲ, ಅದು ನೋಡಿ ಎಷ್ಟು ಚೆನ್ನಾಗಿ ಅಲ್ಲಿ ಕೆತ್ತನೆಯನ್ನ ಮಾಡಿದ್ದಾರೆ. ಸ್ನೇಹಿತರೆ, ನೋಡಿದ್ರಲ್ಲ ಎಷ್ಟು ಅದ್ಭುತವಾಗಿರುವಂತಹ ಒಂದು ಭುವನೇಶ್ವರಿ ದೇವಸ್ಥಾನದ ಮುಖ್ಯ ರಂಗಮಂಟಪದ ಛಾವಣಿಯಲ್ಲಿ ನಾವು ನೋಡ್ತೇವೆ. ಈ ದೇವಸ್ಥಾನದ ನವರಂಗದ ಒಂದು ಪ್ರಮುಖ ಆಕರ್ಷಣೆ ಈ ಒಂದು ಭುವನೇಶ್ವರಿ. ಈ ದೇವಸ್ಥಾನದ ಪ್ರಮುಖ ದೇವತೆ ಶ್ರೀ ಲಕ್ಷ್ಮೀಕಾಂತ ಸ್ವಾಮಿ ಈಗ ನೀವು ನೋಡ್ತಾ ಇದ್ದೀರಾ. ಇದು ಮುಖ್ಯ ಗರ್ಭಗುಡಿ. ಈ ದೇವಸ್ಥಾನದ ಮುಖ್ಯ ಗರ್ಭಗುಡಿಯನ್ನು ಈಗ ನೀವು ನೋಡ್ತಾ ಇದ್ದೀರಾ. ಗರ್ಭಗುಡಿಯಲ್ಲಿ ಗರುಡ ಪೀಠದ ಮೇಲೆ ಸಮಭಂಗಿಯಲ್ಲಿ ನಿಂತಿರುವಂತಹ ಶ್ರೀ ಲಕ್ಷ್ಮೀಕಾಂತ ಸ್ವಾಮಿ ಸುಮಾರು 5 ಅಡಿ ಎತ್ತರ ಇರುವಂಥದ್ದು. ಲಕ್ಷ್ಮೀಕಾಂತ ಸ್ವಾಮಿ ಶಂಖ, ಚಕ್ರ, ಗದ ಮತ್ತು ಪದ್ಮವನ್ನು ಹಿಡಿದು ಕೋಟ್ಯಾಂತರ ಭಕ್ತರಿಗೆ ದರ್ಶನವನ್ನು, ಅವರ ಜೀವನವನ್ನು ಉದ್ಧಾರ ಮಾಡ್ತಾ ಇರುವಂತಹ ಲಕ್ಷ್ಮೀಕಾಂತ ಸ್ವಾಮಿಯ ದರ್ಶನವನ್ನು ನೀವು ಕೂಡ ಈಗ ಮಾಡ್ತಾ ಇದ್ದೀರಾ. ಸ್ನೇಹಿತರೆ, ಲಕ್ಷ್ಮೀಕಾಂತ ಸ್ವಾಮಿಯ ಗರ್ಭಗುಡಿಯ ಎಡಭಾಗಕ್ಕೆ ನಾವು ಈಗ ನೋಡ್ತಾ ಇರುವಂಥದ್ದು ಶ್ರೀ ಚೆನ್ನಕೇಶವ ಸ್ವಾಮಿಯ ಮೂರ್ತಿಯನ್ನು. ಏನಪ್ಪ ಅಂದರೆ, ಈ ದೇವಸ್ಥಾನದ ಹಿಂಭಾಗಕ್ಕೆ ಹೊಯ್ಸಳರ ಕಾಲದ್ದೇ ಆದ ಒಂದು ದೇವಸ್ಥಾನ ಈಗ ಪಾಳು ಬಿದ್ದಿದೆ. ಅಲ್ಲಿಂದ ತಂದು ಇಲ್ಲಿ ಸಂರಕ್ಷಣೆ ಮಾಡಿರುವಂತಹ ಮೂರ್ತಿಯನ್ನು ಈಗ ನೀವು ನೋಡ್ತಾ ಇದ್ದೀರಾ. ಶ್ರೀ ಚೆನ್ನಕೇಶವ ಸ್ವಾಮಿ ಕೈಗಳಲ್ಲಿ ಪದ್ಮ, ಶಂಖ, ಚಕ್ರ, ಗದ ಹಿಡಿದು ಗರುಡಪೀಠದ ಮೇಲೆ ಸಮಭಂಗಿಯಲ್ಲಿ ನಿಂತಿರುವಂತಹ ಅದ್ಭುತವಾದಂತಹ ಮೂರ್ತಿ ಶ್ರೀ ಚೆನ್ನಕೇಶವ ಸ್ವಾಮಿ. ನೋಡಿ, ನಾವು ದೇವಸ್ಥಾನದ ಒಳಭಾಗಕ್ಕೆ ಬಂದು ನವರಂಗ ಭಾಗದಲ್ಲಿ ನಿಂತ್ಕೊಂಡ್ರೆ ನಮಗೆ ಒಂಥರ 3D, ಅಂದರೆ ಒಂದೇ ಜಾಗದಿಂದ ನಾವು ನೇರವಾಗಿ ಒಂದು ಗರ್ಭಗುಡಿ, ಬಲಭಾಗದಲ್ಲಿ ಒಂದು ಗರ್ಭಗುಡಿ, ಎಡಭಾಗದಲ್ಲಿ ಒಂದು ಗರ್ಭಗುಡಿ, ಈ ರೀತಿಯ 3D ಒಂದು ಇಲ್ಯೂಷನ್ ಕೂಡ ನಾವು ನೋಡ್ತೇವೆ. ಸೊ ಅದೇ ರೀತಿ ಇಲ್ಲಿನ ದೇವಸ್ಥಾನದಲ್ಲಿ ನಾವು ನಿಂತ್ಕೊಂಡ್ರೆ ಗರ್ಭಗುಡಿಯ ಮುಂಭಾಗ ನಮಗೆ ಬಲಭಾಗಕ್ಕೆ ಕಾಣುವಂಥದ್ದು ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿಯ ಗರ್ಭಗುಡಿ. ಲಕ್ಷ್ಮೀ ನರಸಿಂಹಸ್ವಾಮಿ ಕೂಡ ಕುಳಿತಿರುವಂಥದ್ದು ಗರುಡ ಪೀಠದ ಮೇಲೆ. ಗರುಡ ಪೀಠ ಸಾಮಾನ್ಯವಾಗಿ ನಮ್ಗೆ ಎಲ್ಲ ವೈಷ್ಣವ ದೇವಸ್ಥಾನಗಳಲ್ಲಿ ಆ ಮೂರ್ತಿಗಳು ಇರುವಂಥ ಪೀಠ ಗರುಡ ಪೀಠವೇ ಆಗಿರುತ್ತೆ. ಅದರ ಮೇಲ್ಭಾಗದಲ್ಲಿ ಲಕ್ಷ್ಮಿಯನ್ನು ಎಡೆತೊಡೆ ಮೇಲೆ ಕುಳ್ಳಿರಿಸ್ಕೊಂಡು ಬಳಸಿ ಕುಳಿತಿರುವಂತಹ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ಅಭಯ ಹಸ್ತ, ಶಂಖ, ಚಕ್ರವನ್ನು ಹಿಡಿದು ಭಕ್ತರಿಗೆ ದರ್ಶನವನ್ನು ನೀಡ್ತಾ ಇರುವಂತಹ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ಮೂರ್ತಿ.
ವಿಶೇಷ ಏನಪ್ಪ ಅಂದರೆ, ನಮಗೆ ಹೊಯ್ಸಳರ ಕಾಲದಲ್ಲಿ ನಿರ್ಮಾಣವಾದ ಬಹುತೇಕ ವೈಷ್ಣವ ತ್ರಿಕೂಟ ಶೈಲಿಯ ದೇವಸ್ಥಾನಗಳಲ್ಲಿ ಬಲಭಾಗದ ಗರ್ಭಗುಡಿಯಲ್ಲಿ ನಾವು ಯೋಗ ನರಸಿಂಹ ಅಥವಾ ಲಕ್ಷ್ಮೀ ನರಸಿಂಹ ಸ್ವಾಮಿಯ ಮೂರ್ತಿಯನ್ನು ಕಾಣ್ತೇವೆ. ಅದೇ ರೀತಿ ಈ ಒಂದು ದೇವಸ್ಥಾನದ ಗರ್ಭಗುಡಿಯಲ್ಲಿ ನಾವು ಲಕ್ಷ್ಮೀ ನರಸಿಂಹ ಸ್ವಾಮಿಯನ್ನು ನೋಡ್ತಾ ಇದ್ದೇವೆ. ಶ್ರೀ ಲಕ್ಷ್ಮೀಕಾಂತ ಸ್ವಾಮಿಯ ದರ್ಶನವನ್ನು ಮಾಡಿದ್ವಿ, ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿಯನ್ನು ದರ್ಶನ ಮಾಡಿದ್ವಿ. ಈಗ ಎಡಭಾಗದ ಗರ್ಭಗುಡಿಯಲ್ಲಿ ಇರುವಂತಹ ಶ್ರೀ ವೇಣುಗೋಪಾಲ ಸ್ವಾಮಿಯನ್ನು ಈಗ ನಾವು ದರ್ಶನ ಮಾಡ್ತಾ ಇದ್ದೀವಿ ಸ್ನೇಹಿತರೆ. ವೇಣುಗೋಪಾಲ ಕೂಡ ಗರುಡ ಪೀಠದ ಮೇಲೆ ತ್ರಿಭಂಗಿಯಲ್ಲಿ ನಿಂತಿರುವಂಥದ್ದು, ಕೊಳಲನ್ನು ನುಡಿಸುತ್ತಾ ನಿಂತಿರುವ ವೇಣುಗೋಪಾಲನ ಅದ್ಭುತವಾದ ಒಂದು ಮೂರ್ತಿ ಇದು. ನೋಡಿ, ವೇಣುಗೋಪಾಲನ ಮೂರ್ತಿಯಲ್ಲಿ ನಾವು ಸಾಮಾನ್ಯವಾಗಿ ಅದೇ ಕೃಷ್ಣನ ರೂಪದಲ್ಲಿರುವಂತಹ ವೇಣುಗೋಪಾಲ ಕೊಳಲನ್ನು ನುಡಿಸುತ್ತಾ ನಿಂತಿರುವಾಗ ನಾವು ಗೋಪಿಕಾ ಸ್ತ್ರೀಯರು, ಗೋಪ ಬಾಲಕರು, ಹಸು ಕರುಗಳು, ದೇವಾನು ದೇವತೆಗಳು ಎಲ್ಲರೂ ಕೂಡ ಒಂದು ಕೊಳಲ ಗಾನಕ್ಕೆ ಮಾರು ಹೋಗಿ ನಿಂತಿರುವಂತೆ ನಾವು ಶಿಲ್ಪದಲ್ಲಿ ಕಾಣ್ತೇವೆ. ಸೊ ಅದೇ ರೀತಿ ಇಲ್ಲೂ ಕೂಡ ತಮಾಲ ವೃಕ್ಷದ ಕೆಳಗೆ ನಿಂತಿರುವ ವೇಣುಗೋಪಾಲನ ಒಂದು ಸುಂದರವಾದ ಭವ್ಯವಾದ ಮೂರ್ತಿ. ಈ ಮೂರ್ತಿಯ ದರ್ಶನವನ್ನು ಕೂಡ ಈಗ ಮಾಡ್ತಿದ್ದೀವಿ ಸ್ನೇಹಿತರೆ. ಹೆಡತಲೆಯ ಲಕ್ಷ್ಮೀಕಾಂತ ಸ್ವಾಮಿ ದೇವಸ್ಥಾನದ ಮೂರೂ ಗರ್ಭಗುಡಿಗಳಲ್ಲಿರುವಂತಹ ದೇವರುಗಳನ್ನು ನಾವು ಈಗ ದರ್ಶನವನ್ನು ಮಾಡಿದ್ವಿ. ಇದೇ ದೇವಸ್ಥಾನದ ನವರಂಗ ಭಾಗದಲ್ಲಿರುವಂತಹ ಶ್ರೀ ಆಂಡಾಳ್ ಸನ್ನಿಧಿ. ಈ ಸನ್ನಿಧಿ ಇಲ್ಲಿನ ಒಂದು ವಿಶೇಷ ಅಂತ ನಾವು ಹೇಳಬಹುದು. ಇಲ್ಲಿನ ಅರ್ಚಕರಾದಂತಹ ಶ್ರೀವತ್ಸ ಅವರು ನಮಗೆ ಈ ದೇವಿಯ ಒಂದು ಪವಾಡ ಅಥವಾ ದೇವಿಯ ಮಹಾತ್ಮೆಯನ್ನು ನಮಗೆ ಸ್ವಲ್ಪ ವಿವರಿಸ್ತಾರೆ.
ಇದು ನಮಸ್ಕಾರ. ಇದು ಯದ್ಭಾವಂ ತದ್ಭವತಿ ಅಂತ ನೀವೆಲ್ಲ ಕೇಳಿರಬೇಕು. ಅಂದರೆ ನಿಮ್ಮ ಭಾವನೆಗಳು ಹೆಂಗಿರುತ್ತೋ ಹಾಗೆ ಅದು ನಿಮಗೆ ಕಾಣುತ್ತೆ ಅಂತ ಹೇಳ್ತಾರೆ. ಇಲ್ಲಿ ಎಲ್ಲೂ ದೇವ್ರು ಕಣ್ಣು ಬಿಡಲ್ಲ. ಅಂದರೆ ನಿಮ್ಮ ಭಾವನೆ, ನಿಮ್ಮ ಒಳಗಿನ ಭಾವನೆಯಲ್ಲಿ ಆ ಥರ ಕಣ್ಣು ಬಿಡ್ತಾಳೆ ದೇವಿ ಅಂತ ಹೇಳಿದ್ರೆ ನಿಮ್ಗೆ ಕಣ್ಣು ಬಿಟ್ಟಂಗೆ ಕಾಣುತ್ತೆ ಅದು. ಸೊ ಈ ಸುಂದರವಾದ ದೇವಿಯ ಒಂದು ನಿಮ್ಗೆ ಅದನ್ನು ತೋರಿಸ್ತೀನಿ. ನಿಮ್ಮ ಇದನ್ನು ನಿಮಗೆ ಕಾಣಿಸ್ತಿಲ್ಲ ಅಂದ್ರೂ ಏನೂ ತೊಂದರೆ ಇಲ್ಲ. ಅಂದರೆ ಕಾಣಿಸುತ್ತೆ, ತುಂಬ ಜನಕ್ಕೆ ಕಾಣಿಸುತ್ತೆ. ಅಂದರೆ ನಿಮ್ಮ ಭಾವನೆಗಳು ಆ ಥರ ಇರುತ್ತೆ ಅಂತ ಅರ್ಥ. ಇದು ನೋಡಿ, ಈಗ ದೇವಿಯ ಒಂದು ಕಾಣಿಸ್ತಾ ಇದೆ ನಿಮಗೆ. ಹಂಗೆ ಕೆಳಗಡೆ ಬರ್ತೀನಿ. ಇವಾಗ ನಿಮಗೆ ಕಣ್ಣು ಬಿಟ್ಟಂಗೆ ಕಾಣುತ್ತೆ. ಕಾಣಿಸ್ತಾ ಇದೆಯಾ?
ಹೌದು ಹೌದು. ನೋಡಿ ಸ್ನೇಹಿತರೆ, ಎಂಥ ಅದ್ಭುತ. ನೋಡಿ, ದೇವಿಯೇ ನಮಗೆ ನಿಜವಾದ ರೂಪದಲ್ಲಿ ಬಂದು ದರ್ಶನ ಕೊಡುವಂಥ ಒಂದು ಅನುಭವ ಆಗುತ್ತೆ. ಹೌದು.
ಎಂತಹ ಚಮತ್ಕಾರ, ಅದ್ಭುತ ಈ ಒಂದು ದೇವಸ್ಥಾನದಲ್ಲಿ. ಆ ದೇವಿಯ ನಿಜವಾದ ಕಣ್ಣುಗಳನ್ನು ತೆರೆದು ಭಕ್ತರನ್ನು ನೋಡುವ ಒಂದು ಭಾವ ನಮಗೆ ಅನಿಸುತ್ತೆ ಸ್ನೇಹಿತರೆ. ಇದು ದೇವಾಲಯದ ಹೊರಭಾಗವನ್ನು ನಾವು ನೋಡ್ತಾ ಇದ್ದೇವೆ. ಮುಖಮಂಟಪ, ಆ ಮಂಟಪದ ಒಳಗಡೆ ಇರುವಂಥ ಅಂಕಣಗಳು, ಇದು ಗರ್ಭಗುಡಿ, ಅಂದರೆ ಶ್ರೀ ವೇಣುಗೋಪಾಲ ಸ್ವಾಮಿ ಇರುವಂತಹ ಗರ್ಭಗುಡಿ ಸ್ನೇಹಿತರೆ. ಇದು ತ್ರಿಕೂಟಾಚಲವಾಗಿದ್ದರೂ ಕೂಡ ನಮಗೆ ಮುಖ್ಯ ಗರ್ಭಗುಡಿ ಮೇಲೆ ಮಾತ್ರ ಶಿಖರ ಇರೋದು ಕಾಣುತ್ತೆ. ನೋಡಿ, ಈಗ ನೀವು ನೋಡ್ತಾ ಇರುವಂಥದ್ದು ಇದು ವೇಣುಗೋಪಾಲ ಸ್ವಾಮಿ ಮೂರ್ತಿ ಇರುವಂತಹ ಗರ್ಭಗುಡಿ. ನೋಡಿ, ಗಟ್ಟಿ ಕಣಶಿಲೆಯಲ್ಲಿ ನಿರ್ಮಾಣ ಮಾಡಿದ್ರು ಕೂಡ ನಮಗೆ ಹೊಯ್ಸಳ ಶೈಲಿಯ ವಾಸ್ತುರಚನೆ ಇಲ್ಲಿ ನಮಗೆ ಎದ್ದು ಕಾಣುತ್ತೆ. ಮೂರ್ನಾಲ್ಕು ಪಟ್ಟಿಕೆಗಳು, ಅದರ ಮೇಲೆ ಜಂಗ, ಅದರ ಮೇಲೆ ಚಾದ್ಯ, ಪುನರ್ಜಂಗ, ಈ ರೀತಿಯಾಗಿ ನಮಗೆ ದೇವಸ್ಥಾನದ ಭಾಗಗಳು ಇಲ್ಲಿ ಕಾಣುತ್ತೆ. ನೋಡಿ, ನೀವೀಗ ಈಗ ನೋಡ್ತಾ ಇರುವಂಥದ್ದು ದೇವಸ್ಥಾನದ ಮುಖ್ಯ ಗರ್ಭಗುಡಿ, ಅಂದರೆ ಶ್ರೀ ಲಕ್ಷ್ಮೀಕಾಂತ ಸ್ವಾಮಿ ನೆಲೆಸಿರುವಂತಹ ಹೊರಭಾಗದ ರಚನೆ, ಅದರ ಮೇಲೆ ಇರುವಂತಹ ಶಿಖರ. ನೋಡಿ, ಶಿಖರ ಕೂಡ ಎಷ್ಟು ಚೆನ್ನಾಗಿ ಇಲ್ಲಿ ಕೆತ್ತನೆ ಮಾಡಿದ್ದಾರೆ ಅಂತ ಹೇಳಿದ್ರೆ ಬಳಪದ ಕಲ್ಲಿನ ನಾಜೂಕು ನಮಗೆ ಇಲ್ಲಿ ಕಂಡುಬರುತ್ತೆ. ಅಷ್ಟು ಅದ್ಭುತವಾಗಿ, ಅಷ್ಟು ಸೂಕ್ಷ್ಮವಾಗಿ ಇಲ್ಲಿ ಕೆತ್ತನೆಗಳನ್ನು ಮಾಡಲಾಗಿದೆ. ಸೊ ಈ ದೇವಸ್ಥಾನವನ್ನು ನೋಡೋದಕ್ಕೆ ಒಂಥರ ಸೊಬಗು, ತುಂಬ ಸಂತೋಷ ಆಗುತ್ತೆ ದೇವಸ್ಥಾನವನ್ನು ನೋಡ್ತಾ ಇದ್ರೆ. ಯಾಕೆಂದರೆ ತುಂಬ ಸುಂದರವಾದ ಪರಿಸರದಲ್ಲಿ ಇರುವಂಥ ಒಂದು ದೇವಸ್ಥಾನ ಇದು. ಊರಿನ ಮಧ್ಯಭಾಗದಲ್ಲಿ ಸುತ್ತಮುತ್ತ ಎಲ್ಲ ಕಡೆ ರಕ್ಷಣಾ ಗೋಡೆ ಇದೆ ಇದಕ್ಕೆ. ಹಿಂಭಾಗದಲ್ಲಿ ತೆಂಗಿನ ತೋಟ ಇದೆ, ಸುತ್ತಮುತ್ತ ಹಳ್ಳಿಯ ಪರಿಸರ. ಸೊ ಇಂಥ ಒಂದು ಪರಿಸರದಲ್ಲಿ ನೆಲೆಗೊಂಡಿರುವಂಥ ಶ್ರೀ ಲಕ್ಷ್ಮೀಕಾಂತ ಸ್ವಾಮಿಯ ದೇವಸ್ಥಾನದ ಒಂದು ರಚನೆಯನ್ನು ಈಗ ನೀವು ನೋಡ್ತಾ ಇದ್ದೀರಾ. ಇದೆಲ್ಲ ದೇವಸ್ಥಾನದ ಹೊರಭಾಗ. ವಿಶೇಷ ಏನಪ್ಪ ಅಂದರೆ, ಈ ದೇವಸ್ಥಾನದ ಹೊರಭಾಗದ ಅಧಿಷ್ಠಾನದಲ್ಲಿ ನಾವು ಕನ್ನಡದ ಅಂದರೆ ಹಳೆಗನ್ನಡದ ಶಾಸನಗಳನ್ನು ಕೂಡ ನಾವು ಇಲ್ಲಿ ನೋಡಬಹುದಾಗಿದೆ. ನೋಡಿ, ನೋಡ್ತಿದ್ದೀರಾ, ಇದೆಲ್ಲ ಹಳೆಗನ್ನಡದ ಶಾಸನಗಳು. ಇದೆಲ್ಲ ಹೊಯ್ಸಳ ಮೂರನೇ ವೀರಬಲ್ಲಾಳನ ಕಾಲದ ಶಾಸನಗಳನ್ನು ಇಲ್ಲಿ ಕೆತ್ತನೆ ಮಾಡಲಾಗಿದೆ ಸ್ನೇಹಿತರೆ. ಸೊ ದೇವಸ್ಥಾನದ ಇನ್ನೊಂದು ಪಾರ್ಶ್ವಕ್ಕೆ ನಾವು ಬಂದಿದ್ದೇವೆ. ಸೊ ದೇವಸ್ಥಾನದ ಪೂರ್ಣ ನೋಟವನ್ನು ಕೂಡ ನಾವು ಈ ಭಾಗದಿಂದ ನೋಡಬಹುದು. ಸೊ ಇಲ್ಲಿ ಈಗ ನೀವು ನೋಡ್ತಾ ಇರೋಂಥ ಇನ್ನೊಂದು ಭಾಗ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ಇರುವಂಥ ಒಂದು ಗರ್ಭಗುಡಿ. ನೋಡಿ, ಇದು ಇನ್ನೊಂದು ಗರ್ಭಗುಡಿ. ಅಂದರೆ ನಾವು ದೇವಸ್ಥಾನದ ಒಳಭಾಗಕ್ಕೆ ಹೋದಾಗ ನಮಗೆ ಬಲಭಾಗಕ್ಕೆ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿಯ ಗರ್ಭಗುಡಿ ಇರೋದು ಕಾಣುತ್ತೆ. ಆ ಗರ್ಭಗುಡಿಯ ಹೊರಭಾಗ ಈಗ ನೀವು ನೋಡ್ತಾ ಇರುವಂಥದ್ದು. ಸೊ ಈಗ ನಾವು ದೇವಸ್ಥಾನದ ಒಂದು ಸುತ್ತನ್ನು ಬಂದ್ವಿ. ಸೊ ಇದು ತ್ರಿಕೂಟಾಚಲ ಶೈಲಿಯ ಒಂದು ದೇವಸ್ಥಾನ. ಹೊಯ್ಸಳರ ಕಾಲದಲ್ಲಿ ಹೆಚ್ಚಾಗಿ ವೈಷ್ಣವ ದೇವಸ್ಥಾನಗಳು ತ್ರಿಕೂಟ ಶೈಲಿಯಲ್ಲಿ ನಿರ್ಮಾಣ ಆಗಿರೋದು ನಮಗೆ ಕಾಣುತ್ತೆ. ಅದರಲ್ಲಿ ಮುಖ್ಯವಾಗಿ ಚನ್ನಕೇಶವ, ಜನಾರ್ದನ, ಕೇಶವ, ಮತ್ತು ಲಕ್ಷ್ಮೀ ನರಸಿಂಹ, ಲಕ್ಷ್ಮೀನಾರಾಯಣ, ಮಾಧವ, ವಾಸುದೇವ, ಈ ರೀತಿಯಾಗಿ ಹಲವು ವಿಷ್ಣುವಿನ ಚತುರ್ವಿಂಶತಿಯ ಮೂರ್ತಿಗಳನ್ನು ಪ್ರತಿಷ್ಠಾಪನೆ ಆಗಿರೋದನ್ನು ನಾವು ನೋಡ್ತೇವೆ. ಅಂತೆಯೇ ಈ ದೇವಸ್ಥಾನದಲ್ಲಿ ಮುಖ್ಯ ಗರ್ಭಗುಡಿಯಲ್ಲಿ ಲಕ್ಷ್ಮೀಕಾಂತ, ಬಲಗಡೆ ಗರ್ಭಗುಡಿಯಲ್ಲಿ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ, ಎಡಗಡೆ ಗರ್ಭಗುಡಿಯಲ್ಲಿ ಶ್ರೀ ವೇಣುಗೋಪಾಲ ನೆಲೆ ನಿಂತಿರೋದನ್ನು ನಾವು ನೋಡ್ತೇವೆ. ಸ್ನೇಹಿತರೆ, ನೋಡಿದ್ರಲ್ಲ Hedthale Sri Lakshmi ಕಾಂತಸ್ವಾಮಿ, ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ, ಶ್ರೀ ವೇಣುಗೋಪಾಲ ಸ್ವಾಮಿಯ ದಿವ್ಯ ದರ್ಶನವನ್ನ. ಈ ದೇವಸ್ಥಾನದ ಇನ್ನೊಂದು ಪ್ರಮುಖ ಆಕರ್ಷಣೆ ಏನಪ್ಪಾ ಅಂತ ನಾನು ವಿಡಿಯೋ ಮೊದಲಲ್ಲೇ ಹೇಳಿದ್ದೆ, ಈ 16 ಮೂಲೆಯ ಚಾವಡಿಯ ಬಗ್ಗೆ ವಿಡಿಯೋ ಕೊನೆಯಲ್ಲಿ ಮಾತಾಡ್ತೀನಿ ಅಂತ. ಸೊ ಹಾಗೆ ನಾವು ದೇವರ ದರ್ಶನವನ್ನು ಮಾಡಿದ್ವಿ. ನೋಡಿ, ಹೀಗೆ ಇದೇ ನೀವು ನೋಡ್ತಾ ಇರುವಂತಹ 16 ಮೂಲೆಯ ಚಾವಡಿ. ಅಂದರೆ ಇದು ನಾವು ಎಲ್ಲಿದೆ ಅಂತ ಹೇಳಿದ್ರೆ, ನಾವು ರಸ್ತೆಯಿಂದ ನೋಡಿದ್ರೆ ದೇವಸ್ಥಾನದ ಮೊದಲಿಗೆ ನಮಗೆ ಕಾಣಿಸೋದೇ ಈ ಒಂದು 16 ಮೂಲೆಯ ಚಾವಡಿ, ಮತ್ತು ಅದರ ಒಳಭಾಗಕ್ಕೆ ನಮಗೆ ದೇವಸ್ಥಾನ ಇರುವಂಥದ್ದು. ಏನಪ್ಪ ಈ 16 ಮೂಲೆಯ ಚಾವಡಿ ಅಂತ ಹೇಳಿದ್ರೆ, ಇದಕ್ಕೆ ಒಂದು ಕಥೆ ಇದೆ. ಏನಪ್ಪ ಅಂದರೆ, ಆತ ಭೀಮಣ್ಣ ದಂಡನಾಯಕ, ಆತನಿಗೆ 16 ಜನ ಪುತ್ರಿಯರು, 16 ಜನಕ್ಕೆ ವಿವಾಹವಾಗಿರುತ್ತೆ. ಆತ ಇಲ್ಲಿ ಪತ್ನಿ ಸಮೇತನಾಗಿ ಇಲ್ಲಿ 16 ಜನ ಪುತ್ರಿಯರು ಮತ್ತು ಅಳಿಯಂದ್ರನ್ನ ಭೇಟಿ ಮಾಡುವಂಥ ಸಂದರ್ಭದಲ್ಲಿ ಎಂಥ ಒಂದು ಚಮತ್ಕಾರಿಕ ಕಲೆ, ಒಂದು ತಂತ್ರಜ್ಞಾನವನ್ನು ಈ ಒಂದು ಚಾವಡಿನಲ್ಲಿ ಬಳಸ್ಕೊಂಡಿದ್ದಾರೆ ಅಂತ ಹೇಳಿದ್ರೆ, ಆ ದಂಡನಾಯಕ ಮತ್ತು ಆತನ ಪತ್ನಿ ಇಲ್ಲಿ ಯಾವುದೋ ಒಂದು ಮೂಲೆಯಲ್ಲಿ ಕುಳಿತುಕೊಂಡಾಗ ಆತನಿಗೆ ತಂದೆಗೆ ಪುತ್ರಿ ಮತ್ತೆ ಅಳಿಯ ಇಲ್ಲಿ ಕೂತಿರ್ತಾರೆ. ಇಲ್ಲಿ ಕೂತಿರೋಂಥ 16 ಮೂಲೆಗಳಲ್ಲಿ 16 ದಂಪತಿಗಳು ಕೂತಿರ್ತಾರೆ. ಆ ತಂದೆಗೆ ಅಳಿಯ ಮತ್ತೆ ಪುತ್ರಿ ಇಬ್ಬರು ಕೂಡ ಕಾಣಿಸ್ತಾ ಇರ್ತಾರೆ. ಆದರೆ ಅತ್ತೆಗೆ ಮಾತ್ರ ಮಗಳು ಮಾತ್ರ ಕಾಣಿಸ್ತಾ ಇರ್ತಾಳೆ. ಅಂದ್ರೆ ಅಳಿಯನನ್ನ ನೇರವಾಗಿ ನೋಡಬಾರ್ದು ಅನ್ನೋ ಒಂದು ಭಾವನೆ ಇರಬಹುದು. ಅತ್ತೆಗೆ ಮಾತ್ರ ಮಗಳು ಮಾತ್ರ ಕಾಣಿಸ್ತಾ ಇರ್ತಾಳೆ. ಆದರೆ ದಂಡನಾಯಕನಿಗೆ ಆಕೆಯ ಗಂಡನಿಗೆ ಮಗಳು ಮತ್ತೆ ಅಳಿಯ ಇಬ್ಬರು ಕಾಣಿಸ್ತಾ ಇರ್ತಾರೆ. ಅಂತ ಒಂದು ಚಮತ್ಕಾರಿಕ ಕಲೆ ಅಥವಾ ಈ ಒಂದು ವಾಸ್ತು ಬಳಸಿ ನಿರ್ಮಾಣ ಮಾಡಿರುವಂಥ ಒಂದು 16 ಚಾವಡಿಯ ಮಂಟಪ ಅಂತ ಕರೀತಾರೆ ಇದನ್ನ. ತುಂಬ ತುಂಬ ಸುಂದರವಾಗಿರುವಂಥ ಕಂಬಗಳನ್ನು ಬಳಸಿ ಇಲ್ಲಿ ನಿರ್ಮಾಣ ಮಾಡಿರುವಂಥ ಒಂದು ಚಾವಡಿ ಇದು. ಈ ಚಾವಡಿಯ ಮಧ್ಯಕ್ಕೆ ಅಂದರೆ ಮೇಲ್ಭಾಗದಲ್ಲಿ ನಾವು ದೇವಸ್ಥಾನದ ಒಳಭಾಗದಲ್ಲಿ ಏನು ನೋಡಿದ್ವಿ ಅದೇ ರೀತಿಯ ಒಂದು ಭುವನೇಶ್ವರಿ ಇದೆ. ಇದು ಕೂಡ ತುಂಬ ಸುಂದರವಾಗಿರುವಂಥ ಒಂದು ಭುವನೇಶ್ವರಿ. ನೋಡಿ, ಮಧ್ಯಭಾಗದಲ್ಲಿ ಒಳಭಾಗದಲ್ಲಿ ವೃತ್ತಾಕಾರದ ಒಂದು ಭುವನೇಶ್ವರಿ, ಇಲ್ಲಿ ಚೌಕಾಕಾರದ ಭುವನೇಶ್ವರಿ ಇದೆ. ಅದು ಇದರ ವಿಶೇಷ. ಅದರ ಮಧ್ಯಭಾಗದಲ್ಲಿ ಕೂಡ ನಾವು ಆ ಒಂದು ಬಾಳೆಯ ಮೊಗ್ಗು ಕೆಳಗಡೆ ಜೋಲಾಡ್ತಾ ಇರೋ ಹಾಗೆ ರಚನೆಯನ್ನು ನೋಡ್ತೇವೆ. ಅದರ ಜೊತೆಯಲ್ಲಿ ಮತ್ತು ಸುತ್ತಮುತ್ತ ಎಲ್ಲ ಕಡೆ ತುಂಬ ಸುಂದರವಾಗಿರುವಂಥ ಕಲೆಯನ್ನು ಕೂಡ ನಾವು ನೋಡಬಹುದು, ಕೆತ್ತನೆಗಳನ್ನು ನೋಡಬಹುದು. ಕೀರ್ತಿಮುಖ ಅಥವಾ ಕೆಲವು ಪ್ರಾಣಿಗಳ ಕೆತ್ತನೆಯನ್ನು ಕೂಡ ಈ ಒಂದು ಭಾಗದಲ್ಲಿ ನಾವು ನೋಡ್ಬೋದು ಸ್ನೇಹಿತರೆ. ಅಷ್ಟು ಸೂಕ್ಷ್ಮವಾಗಿ ಒಂದು ಚಾವಡಿಯನ್ನು ನಿರ್ಮಾಣ ಮಾಡಿದ್ದಾರೆ. ಸೊ ನೀವು ನೋಡ್ತಿದ್ರೆ ಮುಖ್ಯವಾಗಿ ಈ ಒಂದು ಚಾವಡಿಯಲ್ಲಿ ಈ ರೀತಿಯ ಕೆತ್ತನೆ ಇರುವಂಥ 4 ಕಂಬಗಳಿದ್ದಾವೆ. ಅದು ಬಿಟ್ಟರೆ ಸುತ್ತಮುತ್ತ ಎಲ್ಲ ಕಕ್ಷಾಸನ. ಅಂದರೆ ಕಕ್ಷಾಸನ ಅಂದರೆ ನಾವು ಜಗಲಿ, ಇವತ್ತಿನ ಹಳ್ಳಿ ಮನೆಗಳಲ್ಲಿ ಜಗಲಿ ಅಂತ ಕರಿತೀವಿ, ಅದೇ ರೀತಿಯ ಕಕ್ಷಾಸನ ಇಲ್ಲಿರುತ್ತೆ. ಅಂದರೆ ಏನಪ್ಪ ಅದ್ರ ವಿಶೇಷ ಅಂದರೆ, ಈ ರೀತಿಯಾಗಿ ನಾವು ಕುಳಿತುಕೊಂಡಾಗ ನೋಡಿ, ಇದು ಇಲ್ಲಿ ಕುಳಿತುಕೊಳ್ಳೋಂಥ ಒಂದು ಆಸನದ ವ್ಯವಸ್ಥೆ. ಹಿಂಭಾಗಕ್ಕೆ ಈ ರೀತಿಯಾಗಿ ಬೆಂಡಾಗಿರುತ್ತೆ ಕಲ್ಲು. ಅಂದರೆ ಕೂತ್ಕೊಂಡಾಗ ಆರಾಮಾಗಿ ನಾವು ಹಿಂದಕ್ಕೆ ಹೊರ್ಕೊಂಡು ಕೈಯನ್ನು ಇಟ್ಕೊಂಡು ವಿಶ್ರಾಂತಿಯನ್ನು ತೆಗೆದುಕೊಳ್ಳುವಂಥದ್ದು, ಅಥವಾ ಏನಾದರೂ ಸಭೆ ಸಮಾರಂಭಗಳಲ್ಲಿ ಏನಾದರೂ ಮಾತುಕತೆ ನಡೆಯುವಂಥ ಸಂದರ್ಭ ಆಗಿರಬಹುದು. ಅಂಥ ಸಂದರ್ಭಗಳಲ್ಲಿ ಈ ಒಂದು ಮಂಟಪವನ್ನು ವಿಶೇಷವಾಗಿ ಬಳಸಲಾಗ್ತಾ ಇತ್ತು. ಆದರೆ ನಮಗೆ ಹೆಚ್ಚುವಾಗಿ ಪ್ರಚಲಿತದಲ್ಲಿರೋದು ಭೀಮಣ್ಣ ದಂಡನಾಯಕ ಮತ್ತು ಆತನ ಪತ್ನಿ ಇಲ್ಲಿ ಒಂದು ಮೂಲೆಯಲ್ಲಿ ಕುಳಿತುಕೊಂಡು ತಮ್ಮ 16 ಹೆಣ್ಣು ಮಕ್ಕಳು ಮತ್ತು ಅವರ ಗಂಡಂದಿರು, ಅಂದರೆ ಇವರ ಅಳಿಯಂದಿರನ್ನ ನೋಡ್ತಾ ಇದ್ದಂತಹ ಒಂದು ಕತೆ. ಸ್ನೇಹಿತರೆ, ನಿಮಗೆ ಹೆಡ್ದಲೆಯ ಲಕ್ಷ್ಮೀಕಾಂತ ಸ್ವಾಮಿ ದೇವಸ್ಥಾನದ ವಿಡಿಯೋ ತುಂಬ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಆದರೆ ಈ ದೇವಸ್ಥಾನದ ಪ್ರಮುಖ ಅರ್ಚಕರಾಗಿರುವಂತಹ ಶ್ರೀ ನಾರಾಯಣ್ ಅವರು ಕೆಲಸದ ನಿಮಿತ್ತ ಎಲ್ಲೋ ಹೊರಗಡೆ ಹೋಗಿರೋದ್ರಿಂದ ಅವರ ಭೇಟಿ ಸಾಧ್ಯವಾಗಲಿಲ್ಲ. ಅವರೇನಾದರೂ ಇದ್ದಿದ್ರೆ ಈ ಒಂದು ಚಾವಡಿ ಬಗ್ಗೆ ಮತ್ತು ಒಳಭಾಗದಲ್ಲಿರುವಂಥ ಶ್ರೀ ಆಂಡಾಳ್ ದೇವಿಯ ಬಗ್ಗೆ ತುಂಬ ತುಂಬ ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡ್ತಾರೆ ಅವರು. ಅವರು ಇದ್ದಾಗ ಇನ್ನೊಂದು ಸರ್ತಿ ಬಂದು ನಾನು ಈ ದೇವಸ್ಥಾನದ ವಿಡಿಯೋನ ಮಾಡ್ತೇನೆ. ಹಾಗೆ ಈ ದೇವಸ್ಥಾನದ ಬಗ್ಗೆ ನನಗೆ ಮಾಹಿತಿಯನ್ನು ಕೊಟ್ಟಿದ್ದು ನನ್ನ ಆತ್ಮೀಯ ಸ್ನೇಹಿತರಾಗಿದ್ದ ಶ್ರೀ ಕೆಂಗೇರಿ ಚಕ್ರಪಾಣಿಯವರು. ಹಾಗೆ ನನ್ನ ಇನ್ನೊಬ್ಬ ಸ್ನೇಹಿತರಿದ್ದಾರೆ ಶ್ರೀ ರಾಮು ಅಂತ, ಮೈಸೂರಿನವರು. ಅವರು ಕೂಡ ಇದೇ ಊರಿನವರು ಮೂಲತಃ. ಅವ್ರಿಗೂ ಕೂಡ ನಾನು ಫೋನ್ ಮೂಲಕ ಕರೆ ಮಾಡಿ ವಿಚಾರ ತಿಳಿಸಿದೆ, ಸರ್ ಈ ಒಂದು ದೇವಸ್ಥಾನಕ್ಕೆ ಬಂದಿದ್ದೇನೆ ಅಂತ. ಅವರು ಇಲ್ಲಿ ಅರ್ಚಕರಿಗೆ ಫೋನ್ ಮಾಡಿ ಮಾತಾಡಿ ಇವ್ರಿಗೆ ಏನೇನು ಬೇಕೋ ಎಲ್ಲ ವ್ಯವಸ್ಥೆಯನ್ನು ಮಾಡಿಕೊಡಿ ಅಂತ ಹೇಳಿದ್ರು. ಅವ್ರಿಗೂ ಕೂಡ ನಾನು ತುಂಬ ಧನ್ಯವಾದಗಳನ್ನು ತಿಳಿಸ್ತೇನೆ. ಸೊ ಹಾಗೆ ದೇವಸ್ಥಾನಕ್ಕೆ ನಾನು ನನ್ನ ಮಗನ ಜೊತೆ ಬಂದೆ. ಸಮರ್ಥ, ಇಷ್ಟ ಆಯ್ತಾ ದೇವಸ್ಥಾನ? ಸೂಪರ್. ನೋಡಿ, ನಾನು ಎಲ್ಲೇ ಹೋದ್ರೆ ನನ್ನ ಮಗನ ಕೂಡ ಜೊತೆಲಿ ಕರ್ಕೊಂಡು ಹೋಗ್ತಾ ಇರ್ತೀನಿ. ನೀವು ಕೂಡ ಹಳೆ ದೇವಸ್ಥಾನಗಳಿಗೆ ಹೋದಾಗ ದಯವಿಟ್ಟು ನಿಮ್ಮ ಮನೆಯ ಮಕ್ಕಳನ್ನ ದೇವಸ್ಥಾನಗಳಿಗೆ ಕರ್ಕೊಂಡೋಗಿ. ಯಾಕಂದ್ರೆ ಹಳೆ ದೇವಸ್ಥಾನಗಳನ್ನ ಈಗಿನ ಮಕ್ಕಳಿಗೆ ನಾವು ಪರಿಚಯ ಮಾಡಿಕೊಡ್ಬೇಕಾಗುತ್ತೆ. ಯಾಕಂದ್ರೆ ಮುಂದಿನ ಜನಾಂಗ ನಮ್ಮ ಪ್ರಾಚೀನ ಇತಿಹಾಸ, ದೇವಸ್ಥಾನಗಳು, ದೇವರು, ಭಕ್ತಿ ಇದನ್ನ ಯಾವುದೂ ಮರಿಬಾರದು. ಸೊ ಅಂಥ ಕೆಲಸವನ್ನ ನಾವು ಹಿರಿಯರು ಮಾಡಿಕೊಡ್ಬೇಕಾಗುತ್ತೆ. ಸೊ ನೀವು ಕೂಡ ನಂಜನಗೂಡಿಗೆ ಬಂದರೆ ದಯವಿಟ್ಟು ಅಲ್ಲಿಂದ ಬರೀ 15 ಕಿಲೋಮೀಟರ್ ದೂರ, 10-15 ನಿಮಿಷದ ಹಾದಿ ಅಷ್ಟೇ, ಚಾಮರಾಜನಗರ ರೂಟಲ್ಲಿ. ನೀವು ಕೂಡ ಈ ಮರೀದೆ ಈ ಊರಿಗೆ ಬಂದು ಲಕ್ಷ್ಮೀಕಾಂತ ಸ್ವಾಮಿಯ ದೇವಸ್ಥಾನವನ್ನು ಭೇಟಿ ಮಾಡಿ. ಹಾಗೆ ಇದೇ ಊರಿನ ಇನ್ನೊಂದು ದಿಕ್ಕಿನಲ್ಲಿರುವಂಥ ನಗರೇಶ್ವರ ಸ್ವಾಮಿ ದೇವಸ್ಥಾನದ ದರ್ಶನವನ್ನು ಮಾಡಿ. ಸೊ ಮರೀದೆ ಈ ವಿಡಿಯೋನ ಎಲ್ಲರ ಜೊತೆ ಶೇರ್ ಮಾಡಿ. ಈ ಒಂದು ದೇವಸ್ಥಾನ ಇಲ್ಲಿರೋದ್ರ ಬಗ್ಗೆ, ಇದರ ಮಹಿಮೆಯ ಬಗ್ಗೆ ಎಲ್ರಿಗೂ ಕೂಡ ಗೊತ್ತಾಗಲಿ. ನೀವು ಕೂಡ ಈ ವಿಡಿಯೋನ ಹೆಚ್ಚು ಹೆಚ್ಚಾಗಿ ಶೇರ್ ಮಾಡಿ. ಹಾಗೆ ಮರೀದೆ ಈ ವಿಡಿಯೋನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.